ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವಾಗ ಬಂದೆ ಮನೆಗೆ, ಹಾಗೆ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ watch ತೊಗೊಂಡಿದ್ನಲ್ಲ, ಅದನ್ನ ಇವತ್ತು ರಿವೀಲ್ ಮಾಡೋಣ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫುಲ್ ಟಯರ್ಡಾಗಿದೆ, ಈಗ ಬಂದಿದ್ದೀನಿ. ಅಡುಗೆ ಬೇರೆ ಮಾಡಬೇಕು. ಅಡುಗೆಗೆ ಬೆಳಗ್ಗೆ ಸಾಂಬಾರು ಮಾಡಿದ್ದೆ, ಇವಾಗ ರೈಸ್ ಇಟ್ಟಿದ್ದೀನಿ. ಮುದ್ದೆ ಏನು ಬೇಡ ಅಂದರೆ ಯಜಮಾನ್ರು, ಸೊ ಹಾಗಾಗಿ ರೈಸೇ ಮಾಡೋಣ ಅಂತ ರೈಸ್ ಮಾಡೋಕ್ಕೆ ಇಟ್ಟಿದ್ದೀನಿ. ಆ ರೈಸು ವಿಸಲ್ ಬರೋಷ್ಟರಲ್ಲಿ ವಿಡಿಯೋ ಮಾಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದ್ಬಿಟ್ಟು 10:15 ಆಗಿದೆ. ಇವತ್ತು ಸ್ವಲ್ಪ ವರ್ಕ್ಲೋಡ್ ಇರೋದ್ರಿಂದ ಇವಾಗ ಬಂದಿದ್ದೀವಿ ಮನೆಗೆ, ಊಟ ಮಾಡಬೇಕು. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ? ನಾನಂತೂ ತುಂಬ ಆರಾಮಿದ್ದೀನಿ. ಸ್ವಲ್ಪ ಟಯರ್ಡ್ ಆಗ್ತಾಯಿದೆ, ವರ್ಕ್ಲೋಡ್ ಇರೋದ್ರಿಂದ ಟೈಮಿಂಗ್ಸ್ ಅಡ್ಜಸ್ಟ್ ಆಗ್ತಿಲ್ಲ. ಬೆಳಿಗ್ಗೆ ಬೇಗ ಹೋಗ್ತೀವಿ, ಸಂಜೆ ಲೇಟಾಗಿ ಬರ್ತೀವಿ. ಸೆಂಟ್ರಲ್ಲಿ ವಿಡಿಯೋಸ್ ಮಾಡೋಣ ಅಂದ್ಕೊತೀನಿ, ಟೈಮೇ ಸೆಟಪ್ ಆಗ್ತಿಲ್ಲ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ, ನಿಮ್ಮ ಮುಂದ್ಗಡೆ ಡೈಲಿ ಒಂದು ಅಪ್ಡೇಟ್ ಮಾಡಬೇಕು ಅಂತ ನಾನು ಟ್ರೈ ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ಆ ಟ್ರೈನ ನಾನು ನಿಮಗೆ ಶೇರ್ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ. watch ಅಂತೂ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ, ವರ್ತ್ ಅನ್ನಿಸ್ತು. ನಾನು ಈಗ ಡೈಲಿ ಆಫೀಸ್ಗೂ ಸಹ ವೇರ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಅದ್ಭುತವಾಗಿದೆ. ಅದರಲ್ಲಿ ನಮ್ಮ ಇಮೇಜ್ ಆಗಿರ್ಬೋದು, ನಮ್ಮದು BP ಆಗಿರ್ಬೋದು, ನಾವೆಷ್ಟು ಸ್ಟೆಪ್ಸ್ನ ಡೈಲಿ ನಡಿತೀವಿ, ನಮ್ಮ ಹಾರ್ಟ್ ಬೀಟ್ ಎಷ್ಟಿದೆ, ನಮ್ಮ ಹೈಟ್ ಎಷ್ಟಿದೆ, ವೆಯ್ಟ್ ಎಷ್ಟಿದೆ ಅಂತ ಎಲ್ಲ ಅದರಲ್ಲಿ ಅಪ್ಡೇಟ್ ಇದೆ. ತುಂಬ ಚೆನ್ನಾಗಿದೆ. Ninja Call Pro Plus ನಾನು ತಗೊಂಡಿರೋ watch. ಕಲರ್ಸು ಇತ್ತು, ನನಗೆ ಬ್ಲ್ಯಾಕ್ ಎಲ್ಲದಕ್ಕೂ ಸೆಟಪ್ ಆಗುತ್ತೆ ಅಂತ ನಾನು ಬ್ಲ್ಯಾಕ್ನ ಆರ್ಡ್ರ್ ಮಾಡಿ ತೊಗೊಂಡಿದ್ದೆ. ಕಲರು ಪಿಂಕ್ ಇತ್ತು, ಲೈಟ್ ಪಿಂಕ್ ಅನ್ನಿಸ್ತು ನನಗೆ, ಡ್ರೆಸ್ಸಸ್ಗೆ ಸೆಟಪ್ ಆಗಲ್ಲ. ಮ್ಯಾಚ್ ಅಂದರೆ ಎಲ್ಲದಕ್ಕೂ ಮ್ಯಾಚಪ್ ಮಾಡ್ಕೊಬೋದಲ್ವಾ ಅಂತ, ಸಾರಿ ಬ್ಲ್ಯಾಕ್ ಅಂದರೆ ಎಲ್ಲದಕ್ಕೂ ಮ್ಯಾಚಪ್ ಮಾಡ್ಕೊಬೋದಂತ ನಾನು ಬ್ಲ್ಯಾಕ್ ಬುಕ್ ಮಾಡ್ಕೊಂಡಿದ್ದೆ. ತುಂಬ ಅದ್ಭುತವಾಗಿದೆ. ಅದರಲ್ಲಿ ಏನೇನೆಲ್ಲ ಆಪ್ಷನ್ಸ್ ಇದೆ ಅಂತಲೂ ನಾನು ನಿಮಗೆ ತೋರಿಸಿದೆ. ನಮ್ಮದು ಈ ಥರ ಫೇಸ್ ಈ ಥರ ನೋಡಿದ ತಕ್ಷಣ ನಮ್ಮದು ಅಲ್ಲಿ ಲೈಟಿಂಗ್ ಬರುತ್ತೆ. ತುಂಬ ಅದ್ಭುತವಾಗಿದೆ watch ಅಂತೂ. ತೋರಿಸ್ತೀನಿ ಯಾವ ಥರ ಇದೆ ಅಂತ. ಎಸ್, ನಾನು ತಗೊಂಡಿರುವಂತಹ watch ಇದು black colour watch. Black is beauty, always black is beauty ಅಂತೀವಲ್ಲ, ಸೊ ಹಾಗಾಗಿ ನನ್ನ watch ಫ್ರಂಟ್ ಈ ಥರ ಇದೆ, ಬ್ಯಾಕ್ ಈ ಥರ ಇದೆ. ಈ ಬ್ಯಾಕಲ್ಲಿ ಇಲ್ಲಿ ಎರಡು ಡಾಟ್ ಕೊಡ್ತಿದ್ರಲ್ಲ, ಈ ಡಾಟಲ್ಲಿ ನಾವು ಚಾರ್ಜಿಂಗ್ ಮಾಡ್ಕೊಳ್ಳೋದು. ಇದು ನಮ್ಮ ಹ್ಯಾಂಡ್ಗೆ ಟಚ್ ಆದಾಗ ಅದೇ smart watch. ನಮ್ಮ ಹ್ಯಾಂಡ್ಗೆ ಯಾವಾಗೂ ಟಚ್ ಆಗೋ ಥರ ಅದನ್ನ ನಾವು ಕಟ್ಟಬೇಕಾಗತ್ತೆ. ಈ ಥರ ಕಟ್ಟಿದ್ದೀವಂದರೆ ನಾವು ಎಷ್ಟು ಸ್ಟೆಪ್ಸ್ನ ನಾವು ನಡಿತೀವಿ, ನಮ್ಮದ್ರಲ್ಲಿ ಬಾಡೀಲಿ BP ಎಷ್ಟಿದೆ, ಹಾರ್ಟ್ ಬೀಟ್ ಎಷ್ಟಿದೆ ಅಂತ ಅವಾಗೇ ಅದಕ್ಕೆ ಗೊತ್ತಾಗೋದು. ಎಸ್, ಇದು ಆನ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಈ ಥರ ಬಂದಾಗ ಇದನ್ನೂ ಸಹ ನಾವು ಸೆಟ್ ಮಾಡ್ಕೋಬೋದು, ಯಾವ ಥರ ಬೇಕೋ ಆ ಥರ. ನೋಡ್ತಾ ಇದ್ದೀರಾ, ನಾನಿವತ್ತು ಇದನ್ನು ಹಾಕ್ಕೊಂಡಿದ್ದೀನಿ. ಬರೀ ವಾಚ್ನ ತೋರಿಸ್ತೀನಿ ನಿಮಗೆ. ಎಸ್ ಫ್ರೆಂಡ್ಸ್, ನಾನು ವಾಚ್ನ ವೇರ್ ಮಾಡಿನೇ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟೊಂದು ಹ್ಯಾಂಡ್ಸಮ್ ಆಗಿದೆ ಅಲ್ವಾ ವಾಚ್ ಅಂತೂ, ತುಂಬ ಅದ್ಭುತವಾಗಿದೆ. ಎಸ್, ನಾನು ವಾಚ್ನ ಟೈ ಮಾಡಿದ್ದೀನಿ. ಎಸ್, ನೋಡ್ತಾ ಇದ್ದೀರಾ ವಾಚ್ ಯಾವ ಥರ ಇದೆ ಅಂತ. ಟೈಮ್ ಬಂದ್ಬಿಟ್ಟು 10:15. ಇದನ್ನ ನಾವು ಬೇಕಾದರೆ ಸೆಟಪ್ ಸಹ ಮಾಡ್ಕೋಬಹುದು. ಎಸ್, ನನ್ನ ವಾಚ್ ಈ ಥರ ಇದೆ. ಎಸ್, ನೋಡ್ತಾ ಇದ್ದೀರಾ, ಟೈಮ್ ಬಂದ್ಬಿಟ್ಟು 10:20 ಆಗಿದೆ. ಇದನ್ನ ಬೇಕಾದರೆ ನಾವು ಈ ಥರ ರೊಟೇಷನ್ ಮಾಡ್ಕೋಬಹುದು ವಾಚಲ್ಲಿ.
ಏನಾಯ್ತು?
ನಮಗೆ ಯಾವುದು ಬೇಕಾದರೆ ಅದನ್ನ ಹಾಕ್ಕೋಬೋದು. ನಿಮಗೆ MS Dhoni ಬೇಕಾದರೆ MS Dhoni, ಇಲ್ಲ ಈ ಥರ ಏನಾದರೂ ಬೇಕಾದರೆ ಈ ಥರ ಹಾಕ್ಕೋಬೋದು.
ಸತೀಶ್ ಬೇಕಾದ್ರೆ
ಸತೀಶ್ ಬೇಕಾದರೂ ಫೋಟೋ ತೊಗೋಬೋದು ಇದರಲ್ಲಿ.
ಯಾವ ಥರ?
ನಮ್ಮದು ಇದು ಫೇಸ್ ತೋರಿಸಿದ್ರೆ ಫೋಟೋ ಆಪ್ಷನ್ಸ್ ಬರುತ್ತೆ.
ನಮ್ಮ ಫೇಸ್, ನಮ್ಮ ಫೋಟೋ ಬರುತ್ತೆ ಅದರಲ್ಲಿ?
ಹೌದು, ಇದು ಆಟೋಮೆಟಿಕ್ಕು ಸರ್.
ಆಫ್ ಆಗಿಬಿಡುತ್ತೆ.
ಇದು
ಓಹೋ,
ನೋಡಿ, ಇದರೆಲ್ಲ ಬರುತ್ತೆ. ಬ್ಯಾಟ್ರಿ ಎಷ್ಟಿದೆ, ಟೆಂಪ್ರೇಚರ್ ಎಷ್ಟಿದೆ, ನಾವೆಷ್ಟು ವಾಕ್ ಮಾಡಿರ್ತೀವಿ, ನಮ್ಮ BP ಎಷ್ಟಿದೆ, ಹಾರ್ಟ್ ಬೀಟ್ ಎಷ್ಟಿದೆ ಎಲ್ಲ ಬರ್ತಾ ಇರುತ್ತೆ. ಅದು ಬಿಟ್ಟರೆ ಸೆಟ್ಟಿಂಗ್ಸ್ ಮಾಡ್ಕೋಬೋದು. ಇದರಲ್ಲಿ ಕಾಲ್ ಸೆಟ್ಟಿಂಗ್ಸ್ ಮಾಡ್ಬೋದು, ಕ್ಯಾಲ್ಕುಲೇಟರ್ ಮಾಡ್ಕೋಬಹುದು. ನೋಡ್ತಾ ಇದ್ದೀರಾ, ವಾಕಿಂಗ್ ಮಾಡ್ಬೋದು, ಮೆಸೇಜಸ್ ಮಾಡ್ಬೋದು.
ಇದು ಮಾಡೋಣ.
ತುಂಬ ಆಪ್ಷನ್ಸ್ ಇದೆ, ತುಂಬ ಚೆನ್ನಾಗಿದೆ. ಬೇಕಾದವರು ಕಾಲ್ ಸಹ ಬರುತ್ತೆ, ಬ್ಯಾಟ್ರಿ ಎಷ್ಟಿದೆ ಅಂತಲೂ ತೋರಿಸುತ್ತೆ. ತುಂಬ ಅದ್ಭುತವಾಗಿದೆ ವಾಚ್ ಅಂತೂ, ಸಖತ್ತಾಗಿದೆ, ತುಂಬ ಇಷ್ಟ ಆಯಿತು, ವರ್ತ್ ಅನ್ನಿಸ್ತು ನನಗೆ.
ಆಯ್ತಾ?
ಫಸ್ಟ್ ಆಫ್ ಆಲು
ಎಷ್ಟು ರೂಪಾಯಿಗೆ ವರ್ತನ್ಸಿದ್ದು?
1499 ರುಪೀಸ್.
1499. ದುಡ್ಡು ಜಾಸ್ತಿ ಅಲ್ವೇನಾ?
ಏನು ಜಾಸ್ತಿ ಏನಿಲ್ಲ ಸರ್, ಇನ್ನೂ ಕಡಿಮೆ ಇದು. ಇನ್ನು ಸ್ಮಾರ್ಟ್ ವಾಚು
ಈಗೆಲ್ಲ smart watch ಎಲ್ಲ ಇನ್ನೂ ಕಮ್ಮಿ ಸಿಗ್ತವೆ.
ಎಷ್ಟು ಡಬ್ಬ ವಾಚೆಲ್ಲ ಇದು. ಇದರಲ್ಲೆಲ್ಲ ಕ್ವಾಲಿಟೀಸು ಇದ್ದಾವೆ.
ಈಗೆಲ್ಲ ಎಲ್ಲ ವಾಚಲ್ಲೂ ಕ್ವಾಲಿಟಿ ಇದ್ದಾವೆ.
ಬೆಲ್ಟ್ ಆಗಿರ್ಬೋದು, ಪಂಡೆ ಡೈ ಆಗಿರ್ಬೋದು, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನನಗೆ ವರ್ತ್ ಅನ್ನಿಸ್ತು. ನಿಮ್ಗೆ ಜಾಸ್ತಿ ಆದರೆ ವರ್ತ್ ಅನಿಸಿದೆ. ವಾಟರ್ ಪ್ರೂಫ್ ಇದೆ, ನಮ್ಮದು BP count ಆಗುತ್ತೆ, ಹಾರ್ಟ್ ಬೀಟ್ ಕೌಂಟ್ ಆಗುತ್ತೆ.
smart watch ಅವೆಲ್ಲ ಬರ್ತವೆ. smart watch ಅನ್ನೋದೇ ಅದಕ್ಕೆ.
ನನಗೆ ವರ್ತ್ ಅನ್ನಿಸ್ತು. Ninja Call Pro Plus watch ಬೇಕಾದವರು ಆರ್ಡ್ರ್ ಮಾಡಿ ತಗೊಳ್ಳಿ.
ಆಯ್ತು.
ಒಂದು ನಿಮಿಷ, ಬ್ರೈಟ್ನೆಸ್.
ಇದೀಗ ಮಾರ್ಕೆಟ್ನಲ್ಲಿ ಸಿಕ್ಕಾಪಟ್ಟೆ Trending ಇರುವಂತಹ, ಹಾಗೆಯೇ ಸಾಕಷ್ಟು ಸೇಲ್ ಆಗ್ತಾ ಇರತಕ್ಕಂಥ Fire Boltt Ninja Pro Plus ಒಂದು ವಾಚ್ ಬುಕ್ ಮಾಡಿದ್ದೆ. ಹೇಗಿದೆ ಈ ವಾಚ್, ಇದರ ರಿವ್ಯೂವನ್ನು ಕೊಡಲಿಕ್ಕೆ ಬಂದಿದ್ದೀನಿ. ಅಂದಾಗೆ ನೀವು ನೋಡಿ, ಇದರಲ್ಲಿ ಸಾಕಷ್ಟು ಆಪ್ಷನ್ಸ್ ಇದೆ. ಇದು ಟೋಟಲಿ 1.83 ಇಂಚಸ್ ಇದೆ. ಎಲ್ಲ ಲೇಡೀಸ್ ಮತ್ತು ಜೆಂಟ್ಸು, ಮೇಲ್ ಫಿಮೇಲ್ ಎಲ್ಲರ ಕೈಗೂ ಫಿಟ್ ಆಗುವಂಥ ವಾಚು. ಇದರಲ್ಲಿ ಬ್ಲೂಟೂತ್ ಕಾಲಿಂಗ್ ಕೂಡ ಇರುವಂಥದ್ದು. ಸೊ ಇನ್ಬಿಲ್ಟ್ ಸ್ಪೀಕರ್ ಇದೆ ಅಂತ ಹೇಳ್ತಾ ಇದೆ ಕಂಪನಿ. ಹಾಗೆ ಮೈಕ್ ಮತ್ತು ಸ್ಪೀಕರ್ ಎರಡೂ ಕೂಡ ಇದೆ. ಇನ್ನು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕ್ರಿಕೆಟ್ ಕ್ಯಾಪ್ಟನ್ ಮಾಜಿ ನಾಯಕ MS Dhoni ಈ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿರ್ತಕ್ಕಂಥದ್ದು. ಫೈರ್ ಬೋಲ್ಟ್ ಕಂಪನಿ ಅನ್ನುವಂಥದ್ದು ಈಗ ಆಲ್ರೆಡಿ ಸಾಕಷ್ಟು ಸುದ್ದಿ ಮಾಡಿರುವಂಥ ಈ Fire Boltt Ninja Call Pro Plus ವಾಚನ್ನು ಈಗ ನಾನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಇದೆ ಬನ್ನಿ ನೋಡೋಣ. ವಾವ್, ಇದರ ರ್ಯಾಪರ್ ಮತ್ತು ಕವರ್ ಎಷ್ಟು ಅದ್ಭುತವಾಗಿದೆ ಅನ್ನುವಂಥದ್ದು ನಿಮಗೆ ಕಾಣ್ತಾ ಇದೆ. ಮತ್ತು ಗೋಲ್ಡನ್ ಲೆಟರ್ಸಲ್ಲಿ ಫೈರ್ ಬೋಲ್ಟನ್ನು ಬರೆದಿರೋದು ಕೂಡ ನಮಗೆ ಆಕರ್ಷಕ ಅನಿಸುತ್ತೆ. ಸೊ ನೋಡ್ತಾ ಇದ್ದೀರಿ, ನನ್ನ ಫೇಮಸ್ ವಾಚ್ ಮತ್ತು ನನಗೆ ಸಖತ್ ಇಷ್ಟ ಆಗಿರ್ತಕ್ಕಂಥ ವಾಚ್ ಇಲ್ಲಿರುವಂಥದ್ದು. ಸೊ ಕಂಪ್ಲೀಟಾಗಿ ಪ್ಯಾಕ್ಡ್ ಆಗಿ ಬರುತ್ತೆ, ಎಲ್ಲೂ ಕೂಡ ಸ್ಕ್ರ್ಯಾಚಸ್ ಕೂಡ ಆಗಲಿಕ್ಕೆ ಕಂಪನಿ ಬಿಡೋದಿಲ್ಲ. ಸೊ ಹೀಗಾಗಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ವಾಚನ್ನು ಈಗ ನಾನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಭಾಳ ಸೂಕ್ಷ್ಮವಾಗಿ ತೆಗಿಬೇಕು, ನೀಟಾಗಿ ಪ್ಯಾಕ್ ಮಾಡಿರೋ ಕಾರಣ ಎಲ್ಲೂ ಕೂಡ ನಮಗೆ ಇದಾಗಬಾರ್ದು ಅಂತ. ಮತ್ತು ನಿಮಗೆ ಈಗ ಏನು ಸ್ಕ್ರೀನ್ ಇದೆಯಲ್ಲ, ಈ ಸ್ಕ್ರೀನ್ನ ಸೇಫ್ಟಿಯ ಮೆಷರ್ಸನ್ನು ಕೂಡ ಈ ಒಂದು ಕಂಪನಿ ತೆಗೆದುಕೊಂಡಿರುವಂಥದ್ದು. ಸೊ ಅದರ ಸ್ಕ್ರೀನನ್ನು ಕೂಡ ನಾನೀಗ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ವಾವ್, ಎಷ್ಟು ಬ್ಲ್ಯಾಕ್ ಕಲರು, ಪ್ರತಿಯೊಂದು ಡ್ರೆಸ್ಗೂ ಕೂಡ ಇದು ಮ್ಯಾಚ್ ಆಗುವಂತಹ ವಾಚ್ ಇದು. ಇನ್ನು ಇದರ ಜೊತೆಗೆ ಒಂದು ವಾಚ್ ಹಾಗೆಯೇ ಒಂದು ನಿಮಗೆ ಚಾರ್ಜರ್ ಕೂಡ ಬರುತ್ತೆ. ಇದು ಆ್ಯಕ್ಚುಲಿ ಮ್ಯಾಗ್ನೆಟಿಕ್ ಚಾರ್ಜರ್. ಸೊ ಇದು ನೀವು ಇಲ್ಲಿ ಒಂದು ಏನು ಇದಿದೆ ನೋಡಿ, ಇಲ್ಲೂ ಕೂಡ ಹಿಂದೆ ಬ್ಯಾಕ್ನಲ್ಲೂ ಕೂಡ ನಿಮಗೊಂದು ಇದನ್ನು ಕೊಟ್ಟಿರ್ತಾರೆ, ಅಂದರೆ ಗಾರ್ಡ್. ಸೊ ಈ ಗಾರ್ಡನ್ನು ತೆಗೆದ ನಂತರ ನೀವು ಇಲ್ಲಿ ಚಾರ್ಜರ್ ಪಾಯಿಂಟನ್ನು ಹಾಕಿದ್ರೆ ಇದು ಕಂಪ್ಲೀಟ್ ಮ್ಯಾಗ್ನೆಟಿಕ್ ಆಗಿರೋದ್ರಿಂದ ನಿಮಗೆ ಚಾರ್ಜರ್ ಈ ರೀತಿ ಕಚ್ಕೋತದೆ. ಸೊ ಹೀಗಾಗಿ ಕಂಪ್ಲೀಟ್ ಮ್ಯಾಗ್ನೆಟಿಕ್ ಚಾರ್ಜರ್ ಇದು. ಬನ್ನಿ ಈಗ ವಾಚನ್ನು ಆನ್ ಮಾಡ್ತಾ ಇದ್ದೀನಿ. My favourite watch is going to run now. Wow, amazing. Yes, MS Dhoni ಅವ್ರು ಬಂದಿದ್ದಾರೆ. ಟೈಮು 4:40 ತೋರಿಸ್ತಾ ಇದೆ. ಸೊ ಈಗ ನಾವು ಇದೆಲ್ಲ ಸೆಟ್ ಮಾಡ್ಕೋಬೇಕಾಗುತ್ತೆ. ಹೀಗಾಗಿ ಇಲ್ಲಿ ನೋಡಿ ನಿಮಗೆ ಎಲ್ಲ ರೀತಿಯ ಸ್ಕ್ರೀನ್ಸ್ ಯಾವ್ಯಾವ ರೀತಿ ಇದೆ, ಮತ್ತು ಟೈಮಿಂಗ್ಸ್ ಎಷ್ಟು ಏನು, ನಿಜವಾಗ್ಲೂ ತುಂಬ ಚೆನ್ನಾಗಿರುವಂಥದ್ದು. ಮತ್ತು ವರ್ತ್ ಕೂಡ ಅಷ್ಟೇ. ಇವತ್ತಿನ ರೇಟ್ ಕಾಸ್ಟ್ಲಿ ದುನಿಯಾದಲ್ಲಿ ನಾವು ಈ ಥರದ್ದೆಲ್ಲ ವಾಚ್ ಹಾಕೋಕ್ಕಾಗಲ್ಲ ಅನ್ನುವಂಥ ಒಂದು ಕಾಲ ಇತ್ತು. ಬಟ್ ಫೈರ್ ಬೋಲ್ಟ್ ನಿಮಗೆ ಜಸ್ಟ್ ಇದನ್ನು 1500, 1499ನಲ್ಲಿ ಈ ವಾಚನ್ನು ಕೊಡ್ತಾ ಇದೆ ನಿಮಗೆ. ಸೊ ಹೀಗಾಗಿ ಫಿಟ್ ಆ್ಯಂಡ್ ಫೈನ್ ಆಗಿರುವಂಥ ವಾಚ್ ಇದು, ತುಂಬ ಅದ್ಭುತವಾಗಿದೆ. ಸಾಕಷ್ಟು ಸ್ಕ್ರೀನ್ಸ್, ನಿಮ್ಗೆ ಯಾವುದು ಡಿಸ್ಪ್ಲೇ ಇಷ್ಟನೋ ಅದನ್ನು ನೀವು ಬೇಕಾದರೆ ಇಟ್ಕೋಬೋದು ನೋಡಿ ಈ ರೀತಿ. ಎಸ್, ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಈ ವಾಚನ್ನ ಒಂದು ಆ್ಯಪ್ ಬರುತ್ತೆ, ಡಾಫಿಟ್, DAFIT ಅಂತ. ಅದು ನೀವು ಗೂಗಲ್ ಪ್ಲೇ ಸ್ಟೋರಲ್ಲಿ ಸಿಗುತ್ತೆ. ಆ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ಈ ವಾಚಿನಲ್ಲಿ ನೀವು ಕೂಡ ನಿಮ್ಮ ಫೋಟೋವನ್ನೇ ಡಿಸ್ಪ್ಲೇ ಆಗಿ ಹಾಕ್ಕೋಬೋದು. ಸೊ ಈ ರೀತಿ ಕೂಡ ಇರುವಂಥ ಆಪ್ಷನ್ಸ್ ಇದೆ, ಸಾಕಷ್ಟು ಆಪ್ಷನ್ಸ್ ಇದೆ. ರನ್ನಿಂಗು.
ನಮ್ಮ ಯಜಮಾನ್ರು ಹೇಳ್ದಂಗೆ ಇದು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಅಲ್ಲ, ಮತ್ತೆ ಪ್ರಮೋಷನ್ ವಿಡಿಯೋ ಅಂತ ಅನ್ಕೋಬೇಡಿ. ನಿಂಜಾ ಕಾಲ್ ಪ್ರೋ ಪ್ಲಸ್ಗೆ ನಾನು ಯಾವುದೇ ಥರ ಪ್ರಮೋಷನ್ ಮಾಡ್ತಿಲ್ಲ.
ದುಡ್ಡು ಕೊಟ್ರೆ ಹೆಂಗೆ ಅಂತ, ದುಡ್ಡು ಕೊಟ್ರೇನೋ?
ಆ? ಯಾರು?
ಕಂಪ್ನಿಯವ್ರು ಏನಾದ್ರು?
ನನಗೆ ಯಾರೂ ದುಡ್ಡು ಕೊಟ್ಟಿಲ್ಲ, ನನಗೆ ವಾಚ್ ಇಷ್ಟ ಆಯಿತು.
ನೀನೇ ದುಡ್ಡು ಕೊಟ್ಟಾ?
ಸೊ ಹಾಗಾಗಿ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಾದರೂ ಬೇಕಾದರೆ ತಗೊಂಡ್ಲಿ ಅಂತ ನಾನು ಈ ವಿಡಿಯೋನ ನಿಮಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ ಅಷ್ಟೇ. ದಯವಿಟ್ಟು ಯಾರು ಮತ್ತೆ ತಪ್ಪು ತಿಳ್ಕೊಬೇಡಿ. ಯಜಮಾನ್ರೆ ಕೇಳ್ತವ್ರೆ ಏನು ಪ್ರಮೋಷನ್ ವಿಡಿಯೋನ ಅಂತ. ಯಾವುದೇ ಕಾರಣಕ್ಕೂ ಪ್ರಮೋಷನ್ ಅಲ್ಲ, ಪ್ರಮೋಷನ್ ಅಲ್ವೇ ಅಲ್ಲ.
ಪ್ರಮೋಷನ್ ಅಲ್ಲ.
ನನ್ನ ಒಪಿನಿಯನ್ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ನಿಮ್ಗೆ ಈ ವಾಚ್ ಇಷ್ಟ ಆದರೆ ತಗೊಳ್ಳಿ ಬಿಡಿ, ನಿಮ್ಗಿಷ್ಟ ಅದು. ನನ್ನ ಒಪಿನಿಯನ್ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. daily update ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಮುಂದೆ ಡೈಲಿ ಒಂದೊಂದು ಅಪ್ಡೇಟ್ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಹೆಂಡಪ್ ಮಾಡ್ತೀನಿ. ಬಾಯ್ ಬಾಯ್.